Hi hello ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬ್ಯೂಟಿಫುಲ್ ಆಗಿರುವಂತಹ ಹೋಮ್ ಟೂರ್ನ ನಾನು ಮಾಡ್ತಾ ಇದ್ದೀನಿ. ಮನೆ ಮತ್ತು ಇಂಟೀರಿಯರ್ಸ್ ಸಖತ್ತಾಗಿದೆ, ನಿಮ್ಗೆ ಎಲ್ರಿಗೂ ಖಂಡಿತ ಇಷ್ಟ ಆಗುತ್ತೆ ಅನ್ಕೊಂತೀನಿ. ಮನೆಯಲ್ಲಿ ಇಂಟೀರಿಯರ್ಸ್ ಒಂದೊಂದು ಕೂಡ ಡಿಫ್ರೆಂಟ್ ಆಗಿದೆ. ಸೊ ವಿಡಿಯೋ ಸ್ಕಿಪ್ ಮಾಡದೆ ನೀವೇ ನೋಡಿ, ನಿಮಗೆ ಗೊತ್ತಾಗುತ್ತೆ. ಮತ್ತು ಇದು ಡೋರ್ ನೋಡಿ, ತುಂಬ ಚೆನ್ನಾಗಿ ಸಿಂಪಲ್ ಆಗಿ ಬಂದಿರುವಂಥದ್ದು. ಅದಕ್ಕೆ ಫಿಂಗರ್ ಪ್ರಿಂಟ್ ಲಾಕ್ ಇರುವಂತಹದ್ದು ಗೋದ್ರೇಜು. ಮತ್ತು ಲೆಫ್ಟ್ ಸೈಡ್ ಬಂದರೆ ನಿಮಗೆ ಹಾಲ್ಗಿನ್ನ ಮುಂಚೆ ಇದೊಂದು ಗಣೇಶ ಯೂನಿಟ್ ಸಿಗುತ್ತೆ. ತುಂಬಾ ಚೆನ್ನಾಗಿದೆ, ಒಂದು ಪಾಸಿಟಿವ್ ವೈಬ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೀವೇ ನೋಡ್ತಾ ಇದ್ದೀರಾ ಅಲ್ವಾ? ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಆ ಡಿಸೈನ್ಸ್ ಆಗಿರ್ಬೋದು, ಎಷ್ಟು ಎಲಿಗೆಂಟಾಗಿ ಡೀಸೆಂಟಾಗಿ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ನಾನು ಫೋರ್ Crore house ಅಂತ ಒಂದು Home Tour ಮಾಡಿ ಹಾಕಿದ್ದೆ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಅದರಲ್ಲೂ ಕೂಡ ಇಂಟೀರಿಯರ್ಸ್ ತುಂಬಾ ಚೆನ್ನಾಗಿತ್ತು. ಸೊ ಇದು ಕೂಡ ಇಂಟೀರಿಯರ್ಸ್ ತುಂಬಾ ಚೆನ್ನಾಗಿದೆ. ನಿಮಗೆ ಖಂಡಿತ ನೆಕ್ಸ್ಟ್ ಮನೆ ಕಟ್ಟೋರಿದ್ರೆ ಹಾಗೆ ನೋಡ್ತಾ ಇದ್ರೆ ತುಂಬಾ ಇಷ್ಟ ಆಗುತ್ತೆ. ಸೊ ಈ ಗಣೇಶ ಯೂನಿಟಲ್ಲಿ ನಿಮಗೆ ಕೆಳಗಡೆ ಪೂಜೆ ಸಾಮಾನು ಇಟ್ಕೊಳ್ಳೋದಕ್ಕೆ ಆಗಿರ್ಬೋದು, ಅಥವಾ ಬೇರೆ ಏನಾದರೂ ನೀವು ಯೂಸ್ ಮಾಡ್ತೀನಿ ಅನ್ನೋದಾದರೆ ಈ ರೀತಿ ಡೋರ್ಸ್ನ ಕೊಟ್ಟಿದ್ದಾರೆ. ಮತ್ತು ಅದಕ್ಕೆ ಅಟ್ಯಾಚ್ ಆಗಿ ಒಂದು ಡಿಸೈನರ್ ವಾಲ್ ಕೂಡ ಬಂದಿದೆ. ತುಂಬಾ ಚೆನ್ನಾಗಿ ಎಲಿಗೆಂಟಾಗಿ ಕೂಡ ಇದೆ, ನೀವೇ ನೋಡ್ತಾ ಇರ್ಬೋದು. ಸೊ ಈ ಮನೆಗೆ ದೇವ್ರ ಮನೆಯೇ ಒಂದು ಕಳಶ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ನನಗಂತೂ ದೇವ್ರ ಮನೆ ತುಂಬ ಇಷ್ಟ ಆಯಿತು. ಹಾಗೆ ಅಡುಗೆ ಮನೆ ಕೂಡ ತುಂಬ ಮಾಡ್ರನ್ ಆಗಿ ಸಖತ್ತಾಗಿದೆ. ಸೊ ನಿಮಗೆ ಲೆಫ್ಟ್ ಸೈಡ್ ಗಣೇಶ್ ಗಣೇಶ ಯೂನಿಟ್ ಬಂದರೆ ರೈಟ್ ಸೈಡ್ ಈ ರೀತಿ ಸ್ಲಿಪ್ಪರ್ಸ್ ಎಲ್ಲ ಇಡೋದಕ್ಕೆ ಒಂದು ಸ್ಮಾಲ್ ಆಗಿ ಕಬೋರ್ಡ್ಗಳನ್ನು ಮಾಡಿದ್ದಾರೆ. ನೆಕ್ಸ್ಟ್ ಬನ್ನಿ, ಇದು ಹಾಲ್ಗೆ ಎಂಟ್ರಿ ಕೊಡ್ತೀವಿ. ಹೇಗಿದೆ ಹಾಲ್? ತುಂಬ ಚೆನ್ನಾಗಿದೆ ಅಲ್ವಾ? ಸೊ ಈ ರೀತಿ ಬರುತ್ತೆ ವ್ಯೂ. ಇದು ಕಸ್ಟಮೈಸ್ ಸೋಫಾ, ಇವರೇ ಹೇಳಿ ಮಾಡಿಸಿರುವಂತಹದ್ದು, ಕಾಂಬಿನೇಷನ್ ಆಗಿ ಕಲರ್ ಕಾಂಬಿನೇಷನ್ ನೋಡ್ಕೊಂಡು ಮಾಡಿಸಿರುವಂತಹದ್ದು. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಈ ವಿಡಿಯೋ ಎಷ್ಟು ಲೈಕ್ ಮಾಡ್ತೀರಾ, ಎಷ್ಟು ಇಷ್ಟಪಡ್ತೀರಾ, ನೆಕ್ಸ್ಟು ನಾನು ಇದೇ ರೀತಿ ಬ್ಯೂಟಿಫುಲ್ ಆಗಿರುವಂತಹ ಹೋಮ್ ಟೂರ್ಗಳನ್ನು, ಇಂಟೀರಿಯರ್ಸ್ಗಳನ್ನ ನಿಮ್ಮ ಮುಂದೆ ತೋರಿಸ್ತೇನೆ. ಸೊ ನೋಡ್ತಾ ಇರ್ಬೋದು, ಸೋಫಾ ಹಿಂದೆ ನೀವೇನು ಅಲ್ಲಿ ಗಣೇಶನ ಇಟ್ಟು ನೋಡಿದ್ರೆ ಅದು ಬ್ಯಾಕ್ ಸೈಡ್ ಈ ರೀತಿ ಕಾಣುತ್ತೆ. ಹಾಗೇನೆ ಮೇಲ್ ಸೀಲಿಂಗ್ಸ್ ನೋಡಿ ಎಷ್ಟು ಡಿಫ್ರೆಂಟಾಗಿ ಇದೆ ಅಂತ ಅಂದ್ಬಿಟ್ಟು.
ಹಾಗೆ ಈ ಯೆಲ್ಲೋ ಕಾಂಬಿನೇಷನ್ಗೆ ಆ ಬ್ರೌನ್ ಕಾಂಬಿನೇಷನ್ ಆಗಿರ್ಬೋದು, ಆ ಸ್ಪಾಟ್ ಲೈಟ್ಗಳಾಗಿರ್ಬೋದು, ತುಂಬಾ ರಿಚ್ ಆಗಿ ಕಾಣುತ್ತೆ ಮನೆಗೆ. ಸೊ ಅದಾದ ನಂತರ ಬನ್ನಿ ಟಿ ವಿ ಯೂನಿಟ್ನ ನಾನು ತೋರಿಸ್ತೀನಿ. ನೀವು ಎಷ್ಟು ಮನೆಗೆ ಇಂಟೀರಿಯರ್ನ ಬ್ಯೂಟಿಫುಲ್ಲಾಗಿ ಮಾಡಿಸ್ತೀರಾ ಅಷ್ಟು ಮನೆ ತುಂಬಾ ಚೆನ್ನಾಗಿ ಕಾಣುತ್ತೆ, ರಿಚ್ ಆಗಿ ನೋಡೋದಕ್ಕೆ ಕೂಡ ಸಖತ್ತಾಗಿರುತ್ತೆ. ಸ್ಟೆಪ್ಸ್ ಕೆಳಗೆ ಇವ್ರು ಯಾವುದೇ ರೀತಿ ಡೋರ್ಗಳನ್ನು ಇಡ್ಸಿಲ್ಲ. ಈ ರೀತಿ ಸ್ಪೇಸ್ ಕೊಟ್ಟು ಅದಕ್ಕೆ ವೈಟ್ ಕಲ್ಲು ಹಾಕಿಸಿ ಗಿಡಗಳನ್ನು ಹಾಕಿದ್ದಾರೆ. ತುಂಬಾ ರಿಚ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಒಂದು ಸ್ಟೆಪ್ ಮೇಲೆ ದೇವ್ರ ಮನೇನ ಮಾಡಿರುವಂಥದ್ದು. ಸೊ ಈ ದೇವ್ರ ಮನೇನ ಮಿಸ್ ಮಾಡ್ಕೊಳ್ಳೇಬೇಡಿ. ಯಾಕಂತ ಅಂದರೆ ನಾನು ಹೇಳಿದ್ನಲ್ಲ ಈ ಮನೆಗೆ ದೇವ್ರ ಮನೆನೇ ಕಳಶ ಅಂತ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಓಪನ್ ಆಗಿ ಮಾಡಿರುವಂತಹದ್ದು ನೀವೇ ನೋಡ್ತಾ ಇರಿ. ಮೇಲ್ಗಡೆ ಫುಲ್ಲು ಗ್ಲಾಸ್ ಕೊಟ್ಟು ಸೊ ಮೇಲ್ ತನಕನೂ ಟ್ರಾನ್ಸ್ಪರೆಂಟಾಗಿ ಓಪನ್ ಆಗಿ ಸೀಲಿಂಗ್ ಮೇಲೆ ಏನು ಬಿಲ್ಡಿಂಗು ಫುಲ್ಲು ಅಲ್ಲಿ ತನಕನೂ ಕಾಣಿಸೋ ಥರ ಇದೆ. ಹಾಗೆಯೇ ಇಲ್ಲಿ ಮೇಲ್ ಗ್ಲಾಸ್ ಕೊಟ್ಟಿರೋದು ಕೂಡ ಓಮ್ ಅಂತ ಬರೆದಿರೋ ಥರ ಇದೆ. ಸೊ ನೀವು ಸ್ಟೆಪ್ಸ್ ಕೆಳಗಿಂದ ನೋಡಿದ್ರೆ ಓಮ್ ಅನ್ನೋದು ತುಂಬ ಚೆನ್ನಾಗಿ ಕಾಣುತ್ತೆ. ಈ ಮನೆ ನಿಮಗೆ ಇಷ್ಟ ಆಗ್ತಿದೆ ಅನ್ಕೊತೀನಿ, ಬೋರ್ ಆಗ್ತಾ ಇಲ್ಲ ಅಂತ ಅನ್ಕೊತೀನಿ. ಸೊ ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕ್ ಕೊಡಿ. ಹಾಗೆ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಆಗದೆ ಹೋಗಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೆಲ್ಲ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತಲೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇರೋದು. ಸೊ ಇದು ಒಂದು ಹಾಲ್ ವ್ಯೂ ತೋರಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ನಾವು ಕಿಚನ್ಗೆ ಹೋಗೋಣ. ನೋಡಿ, ಸ್ಟೆಪ್ಸಲ್ಲಿ ಕೂಡ ಈ ರೀತಿ ಸ್ಮಾಲ್ ಲೈಟ್ಸ್ ಕೂಡ ಹಾಕ್ಸ್ಕೊಂಡಿದ್ದಾರೆ. ಸೊ ಮೇಲ್ಗಡೆ ಒಂದು ಬಾರ್ ಕೌಂಟ್ರ್ ಇದೆ. ತುಂಬ ರಿಚ್ ಆಗಿರುವಂತಹ ರೂಮ್ಸ್ಗಳಿದ್ದಾವೆ. ಸೊ ಅದನ್ನೆಲ್ಲ ನಾನು ನಿಮಗೆ ಡೀಟೇಲಾಗಿ ವಿಡಿಯೋನ ಅಪ್ಲೋಡ್ ಮಾಡಿ ತಿಳಿಸ್ತೀನಿ. ಸೊ ಸದ್ಯಕ್ಕೆ ಬನ್ನಿ, ಇಲ್ಲೊಂದು ಅಡುಗೆ ಮನೆ ಹೋಗೋಗಿಂತ ಮುಂಚೆ ಆರ್ಚ್ ಇದೆ. ಸೊ ಆರ್ಚಿಂದ ನೋಡಿದ್ರೆ ಅಡುಗೆ ಮನೆ ವ್ಯೂ ಹೀಗೆ ಕಾಣುತ್ತೆ. ನನಗಂತೂ ಅಡುಗೆ ಮನೆ ತುಂಬಾ ಇಷ್ಟ ಆಯಿತು. ಮಾಡ್ರೇಟಾಗಿ ತುಂಬಾ ಚೆನ್ನಾಗಿ ಸ್ಪೇಸ್ನೆಲ್ಲ ಅಕ್ವೈರ್ ಮಾಡಿಕೊಂಡು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ನಿಸ್ತು. ಸೊ ನೋಡಿ, ಈ ಕಡೆ ಬಂದರೆ ಡೈನಿಂಗ್ ಹಾಲ್ ಇರುವಂಥದ್ದು. ಇದಕ್ಕೆ ಸಿಂಪಲಾಗಿ ಸ್ಪಾಟ್ಸ್ ಲೈಟ್ಗಳನ್ನು ಕೊಟ್ಟು ಮಾಡಿದ್ದಾರೆ. ಸೊ ಇತ್ತೀಚೆಗೆ ಇದು ಗೃಹ ಪ್ರವೇಶ ಆಗಿರೋದ್ರಿಂದ ಕೆಲವು ಐಟಮ್ಸ್ಗಳನ್ನೆಲ್ಲ ತಂದಿಟ್ಕೊಂಡಿಲ್ಲ. ಸೊ ಇದು ಒಂದು ಫ್ರಿಜ್ಗೆ ಅಂದ್ಬಿಟ್ಟು ಈ ರೀತಿ ಒಂದು ಶೆಲ್ಫ್ಗಳನ್ನ ಕೊಟ್ಟು ಮಿಕ್ಸಿಗೂ ಕೂಡ ಇಡೋದಕ್ಕೆ ಶೆಲ್ಫ್ಗಳನ್ನು ಕೊಟ್ಟಿದ್ದಾರೆ.
ಅಡುಗೆ ಮನೆ ತುಂಬಾ ಮಾಡ್ರೇಟ್ ಆಗಿದೆ. ಹಾಗೆ ಈಗೆಲ್ಲ ಮಾಡಿಸ್ತಾರೆ ಅಲ್ವಾ, ಈರುಳ್ಳಿ ಇಡೋದಕ್ಕೆ ಆಗಿರ್ಬೋದು ಅಥವಾ ಬೆಳ್ಳುಳ್ಳಿ, ಶುಂಠಿ ಈ ರೀತಿ ಸಪ್ರೇಟಾಗಿ ಒಂದು ಮರದ ಕ್ಯಾಬಿನೇ ಮಾಡಿಸಿ ಇಡ್ತಾರೆ. ಆ ರೀತಿ ಇಲ್ಲಿ ಮಾಡಿಸಿರುವಂಥದ್ದು ನೀವೇ ನೋಡ್ತಿದ್ದೀರಾ. ಹಾಗೆಯೇ ಇಲ್ಲಿ ಸ್ಟೀಲನ್ನು ಯೂಸ್ ಮಾಡಿ ಸಪ್ರೇಟ್ ಏನು ಸ್ಮಾಲ್ ಸ್ಮಾಲ್ ಸ್ಪೂನ್ಸ್ ಆಗಿರ್ಬೋದು ಅಥವಾ ಬೇರೆ ಥರ ಈ ಲೋಟಗಳಿಡೋದಕ್ಕೆ ಆಗಿರ್ಬೋದು, ಚಾಕು ಇಡೋದಕ್ಕೆ ಆಗಿರ್ಬೋದು, ಈ ರೀತಿ ಸ್ಟೀಲಲ್ಲಿ ಮಾಡಿರ್ತಿದ್ರು ಈಗೊಂದು three four years back. But ಇಲ್ಲಿ ನೋಡಿ ಈಗ ಈ ರೀತಿ ಡಿಸೈನ್ ಬಂದಿರುವಂತಹದ್ದು. ಸೊ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಕೂಡ ತುಂಬ ಈಸಿ ಆಗುತ್ತೆ. ಕಿಚನ್ ಎಲ್ಲ ಹೇಗೆ ಅನ್ನಿಸ್ತಿದೆ, ಇಷ್ಟ ಆಗ್ತಾ ಇದೆಯಾ? ಈ ಕಬೋರ್ಡ್ಸ್ ಕಾಂಬಿನೇಷನ್ ಆಗಿರ್ಬೋದು, ಕಲರ್ ಕಾಂಬಿನೇಷನ್ ತುಂಬಾ ಇಷ್ಟ ಆಯಿತು. ಹಾಗೆಯೇ ನೀವು ನೀಟಾಗಿ ಕೂಡ ಈ ಕಬೋರ್ಡ್ಸ್ ಒಳಗಡೆ ಐಟಮ್ಸ್ಗಳನ್ನು ಇಟ್ಕೋಬೋದು. ಸೊ ಇಲ್ಲೊಂದು ಸಿಂಕ್ನ ಕೊಟ್ಟಿದ್ದಾರೆ, ಹಾಗೆ ಒಂದು ರೂಮ್ ಇದೆ, ಮತ್ತು ವಾಶ್ರೂಮ್ ಕೊಟ್ಟಿರುವಂಥದ್ದು.
ಹಾಗೆಯೇ ನೀವೆಲ್ಲ ತುಂಬ ಡಿ ಎಮ್ಸ್ ಮಾಡ್ತಾಯಿದ್ರಿ, ನಾನು Home Tour ಮಾಡಿದಾಗ ಫೋರ್ ಕ್ರೋರ್ ಹೌಸ್ದು ಈ ರೀತಿ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿ ನಮ್ಗೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು. ಅದಕ್ಕೋಸ್ಕರ ನಾನು ಇನ್ನೊಂದು ಬ್ಯೂಟಿಫುಲ್ ಆಗಿರುವಂಥ ಹೋಮ್ನ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಪಾರ್ಟ್ ಟೂ ಅಲ್ಲಿ ಸೆಕೆಂಡ್ ಫ್ಲೋರ್ ಮತ್ತು ಥರ್ಡ್ ಫ್ಲೋರ್ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಅಲ್ಲಿರುವಂತಹ ಫ್ಯಾಮಿಲಿ ಹಾಲ್ ರೂಮ್ಸ್ಗಳು, ಹಾಗೆಯೇ ಬಾರ್ ಕೌಂಟರ್ ಆಗಿರ್ಬೋದು, ಜಿಮ್ ಹಾಲೆಲ್ಲ ನೀಟಾಗಿ ನಿಮಗೆ ತಿಳಿಸ್ಕೊಡ್ತೇನೆ. ಅಲ್ಲಿ ತನಕ ನನ್ನ ಚಾನಲ್ನ ನೋಡ್ತಾ ಇರಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಮತ್ತೆ ಸಿಗೋಣ. Thank you so much. Bye.